ರಾಜಕಾಲುವೆ ಹಾಗೂ ನಕಾಶೆ ರಸ್ತೆ ಮುಚ್ಚಿ ಮನೆ ಹಾಗೂ ಅಡಿಕೆ ತೋಟ ಕಟ್ಟಿದ ಖತರ್ನಾಕ್ ವ್ಯಕ್ತಿ ಸ್ಥಳೀಯ ರೈತರಿಗೆ ದಾರಿ ಬಿಡಲು ಸಾಧ್ಯವಿಲ್ಲ, ನೀವು ಏನಾದರೂ ಮಾಡಿಕೊಳ್ಳಿ ಎಂದು ಆವಾಜ್ ಹಾಕಿದ್ರು. ಬೆಂಗಳೂರು ಮೂಲದ ಸಂಪಂಗಿ ಎನ್ನುವ ವ್ಯಕ್ತಿ ರಾಜಕಾಲುವೆ ಹಾಗೂ ನಕಾಶೆ ದಾರಿ ಒತ್ತುವರಿ ಮಾಡಿಕೊಂಡು ದಾರಿ ಬಿಡದೆ ಸ್ಥಳೀಯ ರೈತರಿಗೆ ತೊಂದರೆಯನ್ನ ನೀಡುತ್ತಿದ್ದಾರೆ ಎಂದು ಮಧ್ಯ ವೆಂಕಟಾಪುರ ರೈತರು ಆರೋಪ ಮಾಡಿದ್ದಾರೆ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಮಧ್ಯ ವೆಂಕಟಾಪುರ ಗ್ರಾಮದ ರೈತರಿಗೆ ಜಮೀನುಗಳಿಗೆ ಓಡಾಡಲು ದಾರಿಯೇ ಬಿಡ್ತಾ ಇಲ್ಲ, ನಮಗೆ ಪರದಾಟ ಆಗ್ತಾ ಇದೆ, ದಾರಿ ಇಲ್ಲದೆ ಬಹಳ ತೊಂದರೆ ಆಗ್ತಾ ಇರುವ ಕಾರಣ ದಾರಿ ಬಿಡಿಸಿಕೊಡಿ ಎಂದು ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ ರವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಹೊಳವನಹಳ್ಳಿ ಹೋಬಳಿ ಮಧ್ಯ ವೆಂಕಟಾಪುರ ಗ್ರಾಮದ ಸಂಖ್ಯೆ 95/7ರಿಂದ ಮಾವತೂರು ಹಳ್ಳದವರೆಗೆ ರಾಜಕಾಲುವೆ ಇದ್ದು, ಈ ರಾಜಕಾಲುವೆ ಮಧ್ಯೆ ಬರುವ ಮಧ್ಯ ವೆಂಕಟಾಪುರ ಗ್ರಾಮದ ಸಂಖ್ಯೆ 94/1ರಲ್ಲಿ ಬೆಂಗಳೂರು ಮೂಲದ ಡಿ ಸಂಪಂಗಿ ಬೀನ್ ಆಂಜಿನಪ್ಪ ಎಂಬುವವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ನಕಾಶೆ ದಾರಿಯಲ್ಲಿ ಮನೆ ಮತ್ತು ಅಡಿಕೆ ತೋಟ ಕಟ್ಟಿರ್ತಾರೆ. ಈ ಮಾರ್ಗವಾಗಿ ನೂರಾರು ಕುಟುಂಬದವರು ಜಾನುವಾರುಗಳಿಗೆ ನೀರುಣಿಸಲು, ರೈತರು ತಮ್ಮ ಕೃಷಿ ಸಾಮಗ್ರಿಗಳನ್ನ ಸಾಗಣೆ ಮಾಡಲು ತೊಂದರೆಯಾಗ್ತಾ ಇದೆ. ನಮ್ಮ ಪೂರ್ವಿಕರ ಕಾಲದಿಂದಲೂ ಇದೇ ದಾರಿಯಲ್ಲಿ ನಾವು ಹೊಲ ಗದ್ದೆಗೆ ಹೋಗ್ತಾ ಇದ್ವಿ, ಕೆಲಸಕ್ಕೆ ಓಡಾಡ್ತಾ ಇದ್ವಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಬೇಕು, ನಮಗೆ ನ್ಯಾಯವನ್ನ ದೊರಕಿಸಿಕೊಡ್ಬೇಕು. ಇಲ್ಲದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಧರಣಿ ಹಾಗೂ ಸತ್ಯಾಗ್ರಹವನ್ನ ನಡೆಸ್ತೇವೆ ಎಂದು ಅನ್ನದಾತರು ಆಗ್ರಹಿಸಿದ್ದಾರೆ.
ಸರ್, ಇಲ್ಲಿ ಇದು ಈ ಜಮೀನಲ್ಲಿ ಮಧ್ಯದಿಂದ ಬಂದ ಕಾಲೇವು
ಈ ತರ ಹೋಗೋದು.
ಮತ್ತೆ ಈ ಕಡೆ ಸಣ್ಣ ಪುಟ್ಟ ಜಮೀನು ಇದ್ವಲ್ಲ, 10 ಕುಂಟೆ 20 ಕುಂಟೆ, ಆ ಜಮೀನಿಗೆ ಮತ್ತೆ ಈ ಕಡೆ ಇರೋ ಜಮೀನುಗಳಿಗೆ ಕಾಲೇ ಹೋಗ್ತಿದೆ ಇದು. ಈಗ ಇದನ್ನ ಹೆಚ್ಚುವರಿ ಜಾಗ ಅಂತ ಹೇಳ್ಬಿಟ್ಟು ಈ ಸರ್ವೆ ನಂಬರ್ ಸೇರಿಸಿದ್ದಾರೆ. ವಿತೌಟ್ ಯಾರಿಗೂ, ನಮ್ಗೆ ಯಾರಿಗೂ ನೋಟಿಸ್.
ನೋಡ್ರಿ ಸರ್, ಅಲ್ಲಿಂದ ನೆಟ್ಟಿಗೆ ದಾರಿ ಹೋಗ್ತಿತ್ತು. ಇವ್ರು ತಗೊಂಡು ಅವರೆಲ್ಲ ಬಿಟ್ಟರು, ಇವ್ರು ಬಿಡಲಿಲ್ಲ. ನಾವೀಗ ನೋಡ್ರಿ, ಇಲ್ಲ ತೊರೆಗೆ ಹೋಗಿ ಹಂಗೆ ತೊರೆಗೆ ಹೋಗಿ ತೊರೆಯಿಂದ ಹಂಗೆ ಬರಬೇಕು.
ಒಂದು ತಾಲೂಕ್ ಸರ್ವೇರು ಮತ್ತು ಪ್ರೈವೇಟ್ ಸರ್ವೇರು ಇಬ್ಬರೂ ಬಂದ ನಂತರ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ 94ನೇ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಉದಾಸಿ ಜಮೀನು ಏನು ಎಕ್ಸ್ಟ್ರಾ ಖರಾಬ್ ಜಮೀನು ಇರುತ್ತೆ, ಅದನ್ನು ಅವ್ರು ತೋರಿಸ್ದಲ್ಲೇ ಎಳೆದಿದ್ದಾರೆ. ಒಂದು ಮೇಯ್ನ್ ಪಾಯಿಂಟು. ಮತ್ತು ಎರಡನೇ ಕಾರಣ ಏನಪ್ಪ ಅಂದರೆ, ನಮಗೆ ನಕಾಶಿ ದಾರಿ ಇಲ್ಲ, ನಕಾಶಿ ದಾರಿ ತೆರವು ಮಾಡ್ಕೊಳಿಸ್ಬೇಕು. ಮತ್ತು ಅಕ್ಕಪಕ್ಕ ಈ ಕಡೆ ಒಂದು 30-40 ಜನ ಹಿಂದಕ್ಕೂ ಪೂರ್ವಕ್ಕೂ ಪಶ್ಚಿಮಕ್ಕೂ ದಕ್ಷಿಣಕ್ಕೆ ಹೋಗೋ ಅಂಥ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ದಿನ ನೀವೇನಾದರೂ ಬಂದು ನಮಗೆ ನಮ್ಮ ಮನವಿ ಸ್ವೀಕಾರ ಮಾಡಲಿಲ್ಲ ಅಂದರೆ ತಾಲೂಕು ಆಫೀಸ್ ಮುಂದೆ ನಾವು ಧರಣಿ ಹೂಡೋದಂತೂ ಖಂಡಿತ. ಸತ್ಯ ಸತ್ಯ. ನಕಾಶೆ ರೋಡ್ ಇದೆ, ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಒಂದು. ಇನ್ನೊಂದು, ಇಲ್ಲ ನಮಗೆ ಎಲ್ಲಾದರೂ ಒಂದು ಹೋಗೋ ಅಂಥ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಎರಡನೇ ಪಾಯಿಂಟು. ಅಕ್ಕಪಕ್ಕ ರೈತರನ್ನ ಒಂದು ಎಣಿಕೆಗೆ ತಗೊಂಡು ಅವ್ರಿಗೇನು ಅನುಕೂಲ ಮಾಡೋಕೆ ಮಾಡಿಕೊಡ್ಬೇಕು.